Audio Jungle.
ನಮಸ್ಕಾರ, ನನ್ನ ಹೆಸರು ಜಿ ನಾ ಗೋಪಾಲಕೃಷ್ಣ. ನಮ್ಮ ತಂದೆಯವರ ಹೆಸರು ನಾಡೋಜ ಡಾಕ್ಟರ್ ಜಿ ನಾರಾಯಣ. ಅವರು ಸ್ವತಂತ್ರ ಹೋರಾಟಗಾರರು ಮತ್ತು ಮಾಜಿ ಮೇಯರ್ ಆದವರು, ಹಾಗೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದವರು, ಕನ್ನಡ ಪ್ರಾಧಿಕಾರ ಅಧ್ಯಕ್ಷರಾದವರು ಹಾಗೂ ಜನಪದ ಲೋಕದ ಅಧ್ಯಕ್ಷರಾಗಿ ಅಪಾರ ಸೇವೆಯನ್ನು ಮಾಡಿದವರು. ಹೀಗೆ ಅವರ ಸ್ಫೂರ್ತಿಯೇ ನನಗೆ ಜನಪದದ ಕಲಾ ಪ್ರಕರಣಕ್ಕೆ ಸ್ಫೂರ್ತಿ. ಈ ಕಲಾ ಪ್ರಕರಣಗಳನ್ನು ಮಾಡುವುದಕ್ಕೆ ವರ್ಲ್ಡ್ ರೆಕಾರ್ಡ್ ಮತ್ತು ಕರ್ನಾಟಕ ಬುಕ್ ರೆಕಾರ್ಡ್ ಹಾಗೂ ವರ್ಲ್ಡ್ ರೆಕಾರ್ಡ್ ಡ್ಯಾನ್ಸ್ ರೆಕಾರ್ಡ್ ಈ ಮೂವರ ಜೊತೆಯನ್ನು ಕುಳಿತುಕೊಂಡು ಮಾತನಾಡಿ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದೆಲ್ಲ ಅವ್ರ ಜೊತೆ ವಿವರವಾಗಿ ಕೂತ್ಕೊಂಡು ಚರ್ಚೆ ಮಾಡಿ ಹೇಗೆ ಬಹುಮಾನವನ್ನು ಹಂಚುವುದು, ಹೇಗೆ ಇತ್ಯಾದಿಗಳನ್ನು ಮಾತನಾಡಿ ಮುಂದಿನ ಕಾರ್ಯಕ್ರಮಕ್ಕೆ ಹೇಗೆ ಮಾಡಬೇಕೆಂದು ಯೋಚಿಸಿ ಮಾಡಿದೆವು. ಈ ಕಲಾ ಪ್ರಕರಣಗಳನ್ನು ಅಂದರೆ ಹತ್ತು ಪ್ರಕರಣಗಳನ್ನು ನಡೆಸಲು ತೀರ್ಮಾನಿಸಿದೆವು. ಈ ನೋಂದಣಿ ಮಾಡಿಕೊಳ್ಳಲು ತುಂಬ ಸುಲಭ. ನಮ್ಮ ವಾಟ್ಸಪ್ಗೆ ನೀವು ಅಂದರೆ ಕಲಾ ತಂಡದವರು ಹೆಸರು, ಆಧಾರ್ ಕಾರ್ಡು, ಯಾವ ತಂಡದ ಹೆಸರು ಹಾಗೂ ವಿಳಾಸ ಕಳಿಸಿದರೆ ನಿಮಗೆ ನಮ್ಮ ನಿಯಮದ ಹೇಗೆ ನಿಯಮ ಪಾಲಿಸಬೇಕೆಂದು ಮತ್ತೆ ನಿಮಗೆ ಕಳಿಸುತ್ತೇವೆ. ಆಮೇಲೆ ಇವುಗಳನ್ನು ಅವರ ಕಿರುಚಿತ್ರವನ್ನು ಹತ್ತು ನಿಮಿಷವನ್ನು ಕಳಿಸಬೇಕು. ಈ ಹತ್ತು ನಿಮಿಷದ ಕಿರುಚಿತ್ರಗಳನ್ನು ನೋಡಿ ಹೇಗಿದೆ ಎಂಬುದನ್ನು ತಿಳಿದು ನಿಮಗೆ ಭಾಗವಹಿಸಲು ನಿಮಗೆ ಹೇಳುತ್ತೇವೆ. ಹೀಗೆ ನೋಂದಣಿ ಮಾಡಿಕೊಳ್ಳಲು ವಿಧಾನ. ಈ ಕಲಾ ತಂಡ ಸ್ಪರ್ಧೆಯಲ್ಲಿ ಮೊದಲನೇ ಬಹುಮಾನ ಒಂದು ಲಕ್ಷ, ಎರಡನೇ ಬಹುಮಾನ ಎಪ್ಪತ್ತೈದು ಸಾವಿರ, ಮೂರನೇ ಬಹುಮಾನ ಐವತ್ತು ಸಾವಿರ ರೂಪಾಯಿಗಳು. ಹೀಗೆ ಸಮಾಧಾನ ಬಹುಮಾನ ಹತ್ತು ತಂಡಕ್ಕೆ ಹತ್ತತ್ತು ಸಾವಿರ ರೂಪಾಯಿಯಂತೆ ಕೊಡುತ್ತೇವೆ.
ಹಾಗೆ ಈ ಕಲಾ ತಂಡಗಳು ತುಂಬ ದೂರ ಊರಿನಿಂದ ಬರುತ್ತಾರೆ. ನಾವು ನಮ್ಮ ಕೈಲಾದಷ್ಟು ನೂರು ಕಿಲೋಮೀಟರ್ಗಿಷ್ಟು, ಇನ್ನೂರು ಕಿಲೋಮೀಟರ್ಗಿಷ್ಟು ಅಂತ ನಿಗದಿ ಮಾಡಿ ಹಣವನ್ನು ಗೌರವ ಹಣ ರೂಪವಾಗಿ ಕೊಡುತ್ತೇವೆ. ಆ ದಿನ ಅಂದರೆ ಜೂನ್ ಹದಿನೈದು ಭಾನುವಾರ ಒಂಬತ್ತು ಗಂಟೆಗೆ ಕಾರ್ಯಕ್ರಮ ಶುರುವಾಗುತ್ತದೆ. ಸಂಜೆಯ ಮೇಲೆ ಮುಖ್ಯಮಂತ್ರಿಗಳು, ಸಚಿವರು, ಇತರರು, ಸಾಹಿತಿಗಳು, ಹಾಸ್ಯ ಸಾಹಿತ್ಯ ಎಲ್ಲವೂ ಇರುತ್ತದೆ. ಇವುಗಳೆಲ್ಲವನ್ನೂ ನೋಡಿ ಆನಂದಿಸಿ ಬನ್ನಿ. ಸ್ವಾಗತ, ಸುಸ್ವಾಗತ.
ಜೈ ಶ್ರೀರಾಮ್. ನಮ್ಮ ಕರ್ನಾಟಕದ ಎಲ್ಲ ಜನಪದ ಕಲಾವಿದರಿಗೂ ಹಾಗೂ ಜಾನಪದ ಕಲಾ ಸಂಸ್ಥೆಗಳಿಗೂ ಸಹ ನಾಡೋಜ ಡಾಕ್ಟರ್ ಜಿ ನಾರಾಯಣ ಪ್ರತಿಷ್ಠಾನ, ಭಾರತೀಯ ಕನ್ನಡ ಪ್ರತಿಷ್ಠಾನ, ಸುವರ್ಣ ಜ್ಯೋತಿ ಟ್ರಸ್ಟ್ ವತಿಯಿಂದ ಆತ್ಮೀಯವಾದಂಥ ನಮನಗಳು. ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಜೂನ್ ಹದಿನೈದು ಭಾನುವಾರ ರವೀಂದ್ರ ಕಲಾಕ್ಷೇತ್ರದಲ್ಲಿ ವಿವಿಧ ಜನಪದ ಕಲೆಗಳ ಪ್ರದರ್ಶನ ಮತ್ತು ಕಲಾ ಸಂಸ್ಥೆಗಳ ವಿಶ್ವ ದಾಖಲೆಯನ್ನು ನಮ್ಮ ಈ ಮೂರು ಸಂಸ್ಥೆಯ ಸಹಭಾಗಿತ್ವದಲ್ಲಿ ಒಂದು ದೊಡ್ಡ ಮಟ್ಟದ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಬನ್ನಿ, ಈ ಎಲ್ಲ ಕಾರ್ಯಕ್ರಮದಲ್ಲಿ ನೀವು ದಯವಿಟ್ಟು ಭಾಗವಹಿಸಬೇಕು ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ನಿಮಗೆ ಭಾಗವಹಿಸುವುದಕ್ಕೆ ಯಾವುದೇ ರೀತಿಯ ಪ್ರವೇಶ ಶುಲ್ಕ ಇರೋದಿಲ್ಲ. ಹಾಗಾಗಿ ಮೊದಲೇ ನಿಮ್ಮೆಲ್ಲರಿಗೂ ನಾವು ತಿಳಿಸಿರೋ ಹಾಗೆ ಈ ಮೂರು ವ್ಯಾಟ್ಸಾಪ್ ನಂಬರ್ಗೆ ನಿಮ್ಮ ಒಂದು ಕಲಾ ಸಂಸ್ಥೆಯ ಹೆಸರು, ಕಲಾ ಸಂಸ್ಥೆಯ ನಾಯಕನ ಹೆಸರು, ವ್ಯಾಟ್ಸಾಪ್ ನಂಬರ್, ನಾಯಕನ ಆಧಾರ್ ನಂಬರ್, ಮೊಬೈಲ್ ನಂಬರ್ ಮತ್ತು ನಿಮ್ಮ ಒಂದು ಪ್ರದರ್ಶನದ ಒಂದು ಐದು ನಿಮಿಷ ವಿಡಿಯೋವನ್ನು ನೀವು ಈ ಮೂರು ವ್ಯಾಟ್ಸಾಪ್ ನಂಬರ್ಗೆ ದಯವಿಟ್ಟು ಕಳಿಸ್ಕೊಡಬೇಕು. ನಂತರದ ದಿನಗಳಲ್ಲಿ ನಿಮಗೆ ನಿಯಮಗಳನ್ನು ಸಹ ನಾವು ನಿಮಗೆ ತಿಳಿಸ್ತೀವಿ. ನಿಯಮಗಳೆಲ್ಲವೂ ಸಹ ನಿಮಗೆ ಒಪ್ಪಿಗೆ ಆದಲ್ಲಿ ನಿಮ್ಮ ಆಯ್ಕೆಯ ವಿಚಾರವನ್ನು ಸಹ ನಾವು ನಿಮಗೆ ತಿಳಿಸ್ತೀವಿ. ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಹಲವಾರು ಬಹುಮಾನಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿದೆ. ಮತ್ತು ಮತ್ತೊಂದು ವಿಶೇಷ ಏನು ಅಂತಂದರೆ, ಈ ಒಂದು ಕಾರ್ಯಕ್ರಮಕ್ಕೆ ಬೆಂಗಳೂರಿಗೆ ಬರುವುದಕ್ಕೆ ಕಲಾವಿದರಿಗೆ ಮತ್ತು ಕಲಾ ಸಂಸ್ಥೆಗೆ ನಮ್ಮ ಸಂಸ್ಥೆಯಿಂದ ಸ್ವಲ್ಪ ರೀತಿಯ ಒಂದು ಸಹಾಯ ಧನವನ್ನು ಸಹ ನಾವು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಬನ್ನಿ, ಈ ಒಂದು ಕಾರ್ಯಕ್ರಮ ನಿಮಗಾಗಿ ಮಾಡ ಮಾಡ್ತಾ ಇರೋಂಥ ಒಂದು ಕಾರ್ಯಕ್ರಮ. ಕಾರಣ, ಇಂತಹ ಒಂದು ಕಲೆ ನಶಿಸಿ ಹೋಗಬಾರ್ದು, ಜಗತ್ತಿನಾದ್ಯಂತ ಇದು ವಿಸ್ತಾರವಾಗಬೇಕು ಅನ್ನೋ ಒಂದು ಒಂದೇ ಒಂದು ವಿಚಾರದಿಂದ ಈ ಒಂದು ಬಹು ದೊಡ್ಡ ಕಾರ್ಯಕ್ರಮವನ್ನು ನಾವು ಆಯೋಜಿಸ್ತಾ ಇದ್ದೀವಿ. ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸಹ ನಮಸ್ಕಾರಗಳು.
Audio Jungle.